ಬಾಲ್ಯ ಅದೆಷ್ಟು ಚೆನ್ನಾಗಿತ್ತು, ಅದೆಷ್ಟು ಸುಮಧುರವಾಗಿತ್ತು. ಎಳೆಯ ಮನಸ್ಸುಗಳು, ಕಲ್ಮಶ ಗೊತ್ತಿಲ್ಲದ ವಯಸ್ಸುಗಳು, ಗೆಳೆಯ ಗೆಳತಿಯರೊಡನೆ ಕೈಕೈ ಹಿಡಿದು ಹೆಗಲ ಮೇಲೆ ಸಾಗಿದ ದಾರಿ ಇಂದು ಬದುಕು ಕಟ್ಟಿಕೊಳ್ಳುವ ಭರದಲ್ಲಿ ಮರೆತೇ ಹೋಗಿತ್ತು. ಆದರೆ ಇಲ್ಲೊಂದು ಸುಂದರ ಗುಂಪೊಂದು ತಾವು ಕಳೆದ ಬಾಲ್ಯದ ಸ್ನೇಹಿತರೊಡನೆ ಸೇರುವ ಅದ್ಭುತ ಕಲ್ಪನೆಯ ಗೂಡು ಕಟ್ಟಿತ್ತು. ಆ ಗೂಡಿನ ಹೆಸರೇ ಗೋಲ್ಡನ್ ಗ್ರೂಪ್ ಹಾನುಬಾಳು. ಹೆಸರಿಗೆ ತಕ್ಕಂತೆ ಚಿನ್ನದಂತ ಮನಸ್ಸುಗಳೇ. ತಮ್ಮ ತಮ್ಮ ವೈಯಕ್ತಿಕ ಧರ್ಮ, ಜಾತಿ, ಭೇದ ಭಾವ, ಆಸ್ತಿ ಅಂತಸ್ತು ಎಂಬ ಭಾವನೆ ಬದಿಗಿಟ್ಟು ಪ್ರೀತಿ ಗೆಳೆತನ ಎಂಬ ಸಮವಸ್ತ್ರ ಧರಿಸಿ ಸರಿಸುಮಾರು 30 ವರ್ಷಗಳ ನಂತರ ಮತ್ತೆ ಒಂದುಗೂಡಿತ್ತು. ಈ ಅದ್ಭುತ ಕಾರ್ಯಕ್ರಮ ನೋಡುವ ಭಾಗ್ಯ ನನ್ನದಾಗಿತ್ತು. ನಿಮಗೂ ಚಿತ್ರಿಸಿ ತೋರಿಸುವ ಮನಸ್ಸು ಕೂಡ ಬಂದಿತ್ತು. ಇನ್ನೇಕೆ ತಡ, ಬನ್ನಿ ಸೇರಿಕೊಳ್ಳೋಣ ಈ ಸುಂದರ ಹೃದಯಗಳ ಜೊತೆ. ಕೊನೆಯ ತನಕ ನೋಡಿದರೆ ನಿಮಗೂ ಮನಸ್ಸಾಗದಿರದು ನಿಮ್ಮ ಬಾಲ್ಯದ ಗೆಳತಿ ಗೆಳೆಯರನ್ನು ನೋಡುವ ತವಕ.
ಹಲೋ ಬಾಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನಾನೊಂದು ವಿಶೇಷವಾದ ಲಾಗ್ನ ಮಾಡೋಕ್ಕೆ ಹೊರಡ್ತಿದ್ದೀನಿ. ಅಂದರೆ ನಮ್ಮ sakaleshapura ತಾಲೂಕಿನ ಹಾನುಬಾಳು ಹೋಬಳಿಯ ವಿದ್ಯಾರ್ಥಿಗಳ ಒಂದು ಸಮಾಗಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅಂದರೆ Gettogether ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. 80-90ರ ದಶಕದಲ್ಲಿ ಅವರ ಬಾಲ್ಯ ಹೇಗಿತ್ತು, ಆಗಿನ ಶಿಕ್ಷಣ ವ್ಯವಸ್ಥೆ ಹೇಗಿತ್ತು, ಹಾಗೆ ಅವರು ಯಾವ ರೀತಿ ಎಲ್ಲ ತಮ್ಮ ಜೀವನದಲ್ಲಿ ಮುಂದೆ ಸಾಗಿ ಯಶಸ್ಸನ್ನು ಕಂಡುಕೊಂಡಿದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ವಿಡಿಯೋನ ನೀವು ಸಹ ಮಿಸ್ ಮಾಡ್ಕೊಳ್ಳೇಬೇಡಿ. ಇವಾಗ 2025 ನಾನು ನಿಮ್ಮನ್ನು 80-90ರ ದಶಕಕ್ಕೆ ಕರೆದುಕೊಂಡು ಹೋಗ್ತಿದ್ದೀನಿ. Keep watching, keep supporting.
ಈ ಒಂದು ಸಮಾರಂಭವನ್ನು ಈ ಕಡುಮಕ್ಕಿ ಎಂಬ ರೆಸಾರ್ಟ್ನಲ್ಲಿ ಹಮ್ಮಿಕೊಂಡಿದ್ದಾರೆ. ಒಂದು ಕಡುಮಕ್ಕಿ ರೆಸಾರ್ಟ್ಗೆ ನಮ್ಮ ಸಲಗ ಭೀಮಾ ಖ್ಯಾತಿಯ ದುನಿಯಾ ವಿಜಯ್ ಸರ್ ಇವರು ಖಾಯಂ ಸದಸ್ಯರು ಅಂತಲೇ ಹೇಳ್ಬೋದು. ಅವ್ರು ಇಲ್ಲಿಗೆ ಅಟೆಂಡ್ ಮಾಡ್ತಾನೆ ಇರ್ತಾರೆ. ರೆಸಾರ್ಟ್ ಒಳಗಡೆ ಬರ್ತಾ ಇದ್ದೀನಿ. ರೆಸಾರ್ಟ್ ನೋಡಿ ತುಂಬ ಪ್ರಕೃತಿ ಮಡಿಲಲ್ಲಿ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಇವಾಗೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ, ಎಲ್ಲ ಡಿಸ್ಕಷನಲ್ಲಿದ್ದಾರೆ. ಇವಾಗ Gettogether ಕಾರ್ಯಕ್ರಮ ಅಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಗದ್ದೆ ನಾಟಿ ಸಹ ಮಾಡಿದ್ದಾರೆ. ಈ ಒಂದು ನೇಚರ್ ನಡುವೆ ಈ ಒಂದು ಕಾರ್ಯಕ್ರಮ ಇನ್ನೂ ಚಾಲು ಆಗಬೇಕು. ಎಲ್ಲ ಇವಾಗ ಬರ್ತಾ ಇದ್ದಾರೆ. ಬರೋರ್ನೆಲ್ಲ ಎಲ್ಲರೂ welcome ಮಾಡ್ತಾ ತಮ್ಮ ಬಾಲ್ಯದ ನೆನಪುಗಳನ್ನು ಹಂಚ್ಕೊಳ್ತಾ ಇದ್ದಾರೆ. ಎಲ್ಲರ ಚಿತ್ರಗಳನ್ನು ಸೆರೆ ಹಿಡಿಯೋಣ. ಅವರ ಒಂದು ಜೀವನ ಶೈಲಿ ಇವಾಗ ಹೇಗಿದೆ, ಅವಾಗ ಹೇಗಿತ್ತು ಎಂಬುದನ್ನು ಎಲ್ಲವನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಅಂದರೆ ಯಾರೆಲ್ಲ ಸಪೋರ್ಟಿವ್ ಆಗಿ ಮಾತಾಡ್ತಾರೆ ಅವ್ರ ಜೊತೆಲ್ಲ ಮಾತಾಡ್ಸೋಣ. ಇಲ್ಲಿ ನಮ್ಗೆ ಯಾರು ಅವರು ಪರಿಚಯನೇ ಇಲ್ಲ. ನಾವು ಯಾರ ಮನೆಗೆ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ಅವರೇ ನಮ್ಮನ್ನು ಇವತ್ತು ಇಲ್ಲಿಗೆ ಇನ್ವೈಟ್ ಮಾಡಿರೋದು.
ಇವಾಗ ಸ್ಟೇಜ್ ಎಲ್ಲ ಸೆಟ್ ಆಗಿದೆ. ಇವರೆಲ್ಲ ಕಾಣ್ತಾ ಇದ್ರಲ್ಲ, 190ರ ದಶಕದ ಒಂದು 10th batch ಗೋಲ್ಡನ್ ಗ್ರೂಪ್ of Hanbal. ಈ ಒಂದು ಗ್ರೂಪಿನ ಮುಖಾಂತರ ಇವರೆಲ್ಲರೂ ಇವತ್ತು ತಮ್ಮ ಮತ್ತೆ ಬಾಲ್ಯದ ನೆನಪುಗಳಿಗೆ ಮತ್ತೆ ಮರಳ್ತಾ ಇದ್ದಾರೆ. ಕಾರ್ಯಕ್ರಮ ಇವಾಗಷ್ಟೇ ಚಾಲನೆಗೊಳ್ತಾ ಇದೆ. ಎಲ್ಲ ವೇದಿಕೆಗೆಲ್ಲ ಆಹ್ವಾನ ಮಾಡ್ತಾ ಇದ್ದಾರೆ.
ಸ್ನೇಹ ಅನ್ನೋದೊಂದು ವಿಶಾಲವಾದಂತಹ ಸಾಗರ ಇದ್ದಂಗೆ, ಯಾವ ಕಡೆ ಹೋದ್ರೂ ಅದಕ್ಕೆ ದಡ ಅನ್ನೋದು ಸಿಗೋದಿಲ್ಲ. ಹಾಗಾಗಿ ಇವತ್ತು ನಮ್ಮ ಎಲ್ಲ ಸ್ನೇಹಿತರಿಂದ ಸುಮಾರು 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಓದಿದಂಥ ಎಲ್ಲ ಸ್ನೇಹಿತರನ್ನ ಕಲೆ ಹಾಕಿರ್ತಕ್ಕಂಥ ಆಶಾ, ಶ್ರೀಮತಿ ಆಶಾ ಅವರು, ಅವರಿಗೆ ನಾನು ಈ ಗೋಲ್ಡನ್ ಗ್ರೂಪ್ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಇನ್ನೋರ್ವ ಸ್ನೇಹಿತ ಜಯಪ್ರಕಾಶ್, ಇವರು ಸಹ ಆದಷ್ಟು ಸಲಹೆ ಸೂಚನೆ, ಈ ಕಾರ್ಯಕ್ರಮಗಳು ಹೀಗೆ ಬರಬೇಕು ಹಾಗೆ ಬರಬೇಕು ಅಂತೇಳಿ ಆಶಾ ಅವ್ರಿಗೆ ನಾನು ನೋಡ್ತಾ ಇರ್ತೀನಿ, ಗ್ರೂಪನ್ನು ಚೆಕ್ ಮಾಡ್ತಾ ಇರ್ತೀನಿ. ಆವಾಗವಾಗ ಹೀಗೆ ಮಾಡು ಹಾಗೆ ಮಾಡು ಅಂತೇಳಿ ಸಲಹೆ ಸೂಚನೆಗಳನ್ನ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸಂಘಟನೆಗೆ ಸಹಾಯಕರಾಗಿರ್ತಾರೆ. ಅವರಿಗೂ ಸಹ ನಾನು ಈ ಗೋಲ್ಡನ್ ಗ್ರೂಪ್ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ವಿಶ್ರಾಮ್ ಎಕ್ಸಾತ್ ನಾಡಗೀತ್ ಶುರು ಕರ್. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಈ ಒಂದು ಕಾರ್ಯಕ್ರಮದ ಆರಂಭವೇ ಎಲ್ಲರ ಮನಗೆದ್ದಿತ್ತು. ನಮ್ಮ ಕರ್ನಾಟಕ ರಾಜ್ಯದ ನಾಡಗೀತೆಯನ್ನು ಹಾಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ದೊರೆತರೆ, ತದನಂತರ ತಮ್ಮನ್ನು ಅಗಲಿ ಹೋದಂತಹ ತಮ್ಮ ಗೆಳೆಯ ಗೆಳತಿಯರಿಗೆ ಈ ಕಾರ್ಯಕ್ರಮದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
25-30 ವರ್ಷನೇ ಆಗೋಗಿದ್ದೇನೋ ಮೀಟ್ 90 ಅಲ್ಲ, ಕೆಲವರು ಪರಸ್ಪರ ಭೇಟಿಯಾಗಿ ನಾನು ಹೇಳಿದ್ದು 40 ವರ್ಷ, 40. ನನಗೆ ಗೊತ್ತಿರೋ ಹಾಗೆ ನಾನು ಹಾನ್ಬಾಳ್ಗೆ ಬಂದದ್ದು ಸುಮಾರು 25 ವರ್ಷ ಆಗಿದೆ, 25 ವರ್ಷದ ಮೇಲೆ.
ಸರಿಸುಮಾರು 30 ವರ್ಷಗಳ ನಂತರ ಗೆಳೆಯ ಗೆಳತಿಯರೊಡನೆ ಸೇರಿದ ಪ್ರಾಸ್ತಾವಿಕ ನುಡಿಯನ್ನು ಹಾಡುತ್ತಾ ಈ ಕಾರ್ಯಕ್ರಮವನ್ನು ಆರಂಭ ಮಾಡಲಾಗಿ, ತದನಂತರ ಎಲ್ಲರ ಕಿರುಪರಿಚಯವನ್ನು ಈ ಸಂದರ್ಭದಲ್ಲಿ ಮಾಡಿಕೊಡಲಾಯಿತು.
ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಈ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲರ ಮನಸ್ಸಲ್ಲೂ ಕೂಡ ಆ ನಮ್ಮ ಬಾಲ್ಯದ ಒಂದು ಗೆಳೆತನ ಅದು ಕಾಣ್ತಾ ಇದೆ. ಇದು ಇಲ್ಲಿ ತುಂಬಾ ಖುಷಿಯಾಗಂತ ವಿಚಾರ. ಇಲ್ಲಿ ಯಾರು ದೊಡ್ಡಸ್ತಿಕೆ ಇಲ್ಲ, ಇಲ್ಲಿ ಯಾರು ಎಷ್ಟು ದೊಡ್ಡವನಾಗಿರ್ಲಿ ಚಿಕ್ಕವನು ಇದೆಲ್ಲ ಇಲ್ಲಿ ಬರಲ್ಲ. ಯಾವುದೇ ಅಂತಸ್ತಲ್ಲಿರ್ಲಿ ಅದೆಲ್ಲ ನಡೆಯಲ್ಲ ಇಲ್ಲಿ.
ಗೆಳೆತನದ ಮಹತ್ವದ ಕುರಿತಾಗಿ ಕೆಲವರು ನುಡಿಮುತ್ತುಗಳನ್ನು ಹಾಡಿದರೆ, ಇನ್ನು ಕೆಲವರಂತೂ ಹಾಸ್ಯಭರಿತವಾಗಿ ತಮ್ಮದೇ ಒಂದು ಭಾಷೆಯ ಮುಖಾಂತರ ಎಲ್ಲರನ್ನು ನಗೆಗಡಲಿನಲ್ಲಿ ತೇಲುವಂತೆ ಮಾಡಿದರು.
ನಾನು 1ನೇ ಕ್ಲಾಸಿಂದ 5ನೇ ಕ್ಲಾಸ್ ಹೆಂಗೆ ಓದಿ ನನಗೆ ಗೊತ್ತಿಲ್ಲ.
ಓದ್ತಾ ಓದ್ತಾ ಹೋದೆ, ಎಲ್ಲೂ ಫೇಲ್ ಆಗಲಿಲ್ಲ. ಅಲ್ಲವರೆಗೂ ಸೆವೆಂತ್ವರೆಗೂ ಹೆಂಗೆಲ್ಲ ಮಾಸ್ಟ್ರು ಏನೆಲ್ಲ ಕೊಟ್ಟು ಅಲ್ಲೂ ಪಾಸ್ ಮಾಡಿದ್ರು. ಓದೋ ಒಂದು ಇಂಟ್ರೆಸ್ಟೇ ಇಲ್ಲ ನನಗೆ. ಏನಪ್ಪ ಅಲ್ಪ ಸ್ವಲ್ಪ ಓದ್ಲಿಕ್ಕೆ ಒಂಚೂರು ಲೆಕ್ಕಾಚಾರ ಕಲಿಯೋದು ಕೊಡೋದು ಬರುತ್ತೆ. ಆಯ್ತಾ? ಮತ್ತೆ ಪಾಸ್ ಆಗೋಣಂದ್ರೆ ಹಿಂದೆ ಮತ್ತೆ ಹಿಂದೆ ಬಿದ್ದವರು ಹೋಗ್ತಾರಲ್ಲ ಅಂತ ಅವ್ರಿಗೆ ಬೇಜಾರು. ಇಲ್ಲ ಸರ್, ಮತ್ತೊಂದು ವರ್ಷ ಅಂದ್ರು. ಹಿಂಗೆ ನನಗೆ ಇನ್ನೂ ಮೂರು ಬ್ಯಾಚ್ ಇದೆ. ಇದು 10 ವರ್ಷ ಬೇರೆ ಫಂಕ್ಷನ್ ಇದೆ, ಅವ್ರು ಕರೆದಿದ್ದಾರೆ. ನನಗೆ ಬರೋರಿಗೆಲ್ಲ ಅಣ್ಣ, ಹೋಗೋರಿಗೆಲ್ಲ ತಮ್ಮ ಕೂತಿದ್ದೆ ನಾನು. ಅದು ನನಗೆ.
ಈ ಒಂದು ಸಮಯದಲ್ಲಿ ಗೋಲ್ಡನ್ ಗ್ರೂಪ್ ಎಂಬ ಗುಂಪನ್ನು ಸ್ಥಾಪಿಸಿ ಎಲ್ಲರನ್ನೂ ಒಂದುಗೂಡಿಸಿದ ಸ್ಥಾಪಕರಿಗೆ ಎಲ್ಲರೂ ಧನ್ಯವಾದ ತಿಳಿಸುವುದನ್ನು ಮರೆಯಲಿಲ್ಲ. ಹಾಗೆ ತಮ್ಮ ವೈಯಕ್ತಿಕ ಜೀವನದ ಆಗು ಹೋಗುಗಳನ್ನು ಎಲ್ಲರ ಮುಂದೆ ಹಂಚಿಕೊಳ್ಳುತ್ತಾ ಈ ಕಾರ್ಯಕ್ರಮ ಮುಂದುವರಿಯಿತು. ನಡು ನಡುವೆ ತಾವು ಬಾಲ್ಯದಿಂದ ಬೆಳೆಸಿಕೊಂಡು ಬಂದಂಥ ಪ್ರತಿಭೆಗಳನ್ನು ಮತ್ತೊಮ್ಮೆ ಎಲ್ಲರ ಮುಂದೆ ಪ್ರಸ್ತುತಪಡಿಸಿ ಎಲ್ಲರನ್ನೂ ನಿಬ್ಬೆರಗಾಗಿಸುವಂತೆ ಮಾಡಿದರು ಕೆಲವರು.
ಶಿವನ ದೇಗುಲದಿ ಕೂಡಿಹನು ವೈದಿಕನು ಅವನ, ಕರುಣಾಡು ಶಿವನವನು ಕಲ್ಲಾದನೇಕೆ, ಮನೆಯಲ್ಲಿ ಇರುವವಗೆ ಮನೆ ಬೇರೆ ಬೇಕೆ.
ನಿಂಬಿಯ ಬನದ ಮ್ಯಾಗಡೆ ಚಂದ್ರಮ ಚಂಡಾಡಿದ ನಿಂಬಿಯ.
ಆಡ್ತಿದ್ವಿ, ಚಿನ್ನಿ ದಾಂಡು ಆಡ್ತಿದ್ವಿ, ಬುಗುರಿ ಆಡ್ತಿದ್ವಿ, ಆ ಹಳ್ಳದಲ್ಲಿ ಮೀನ್ ಹಿಡಿತಾ ಇದ್ವಿ, ಏಣಿ ಹಿಡಿತಾ ಇದ್ವಿ. ಆ ಬಾಲ್ಯನ ಈಗಿನ ಮಕ್ಕಳು ಇಲ್ಲಿ ಸೇರಿದಿರಿ. ಯಾರ ಮಕ್ಕಳಿಗೆ ಪಚ್ಚೆ ಕಲ್ಲು ಅನ್ನೋದು ಹೇಳ್ಕೊಟ್ಟಿದ್ದೀರಿ, ಕಲ್ಲಾಟ ಆಡೋದು ಹೇಳ್ಕೊಟ್ಟಿದ್ದೀರಿ. ಆಮೇಲೆ ಮಕ್ಕಳು ನೋಡ್ರಿ ಮೊಬೈಲು, ಫಿಸಿಕಲ್ ಆಕ್ಟಿವಿಟೀಸೇ ಇಲ್ಲ. ಈಗಿನ ಮಕ್ಕಳು ಇಲ್ಲದೆ ಕೆಳಗೆ ಬಿದ್ರೆ ಕೈಯ ಕಾಲ ಮುರಿತವೆ.
ನಾವುಗಳು ಕಳೆದಂತಹ 90ರ ದಶಕದ ಬಾಲ್ಯಕ್ಕೂ ಹಾಗೆ ಇವಾಗಿನ ಜನರೇಷನ್ ಕಳೆಯುತ್ತಿರುವಂತಹ ಬಾಲ್ಯಕ್ಕೂ ಹೋಲಿಕೆ ಮಾಡಿ ಕೆಲವರಂತೂ ಇವಾಗಿನ ಜನರೇಷನ್ಗಳು ತಂತ್ರಜ್ಞಾನದ ಹೆಸರಿನಲ್ಲಿ ದೈಹಿಕ ಮನೋಭಾವನೆಯನ್ನು ಬೆಳೆಸಿಕೊಳ್ಳುವುದೇ ಮರೆತು ಬಿಟ್ಟಿದ್ದಾರೆ ಅಂತ ಬೇಸರ ವ್ಯಕ್ತಪಡಿಸುತ್ತಾ ಹೀಗೆ ಸಂವಾದ ಮುಂದುವರಿಯಿತು.
ಆಗಿದೆ. ಮತ್ತು ಎಲ್ಲರೂ ಜಾಗ್ರತೆ ಮಾಡಬೇಕಾಗಿದೆ. ಈ ಸಂದರ್ಭದಲ್ಲಿ ನಾವೀಗ ಹೇಳ್ತೀವಿ, ಸಿಕ್ಸಿಕ್ಕರ್ ಬೈಕ್ ಹತ್ಬೇಡಪ್ಪ, ಸಿಕ್ಸಿಕ್ಕರ್ ಗಾಡಿ ಹತ್ಬೇಡಪ್ಪ ಅಂತ. ಅಂದ್ರೆ ನಾನು ಏನ್
ಕೊನೆಯ ಹಂತದಲ್ಲಿ ವೇದಿಕೆಯಲ್ಲಿ ಇದ್ದಂತಹ ಅತಿಥಿಗಳು ಜೀವನದ ಮೌಲ್ಯಗಳನ್ನು ಎಲ್ರಿಗೂ ತಿಳಿ ಹೇಳುತ್ತಾ, ಹಾಗೆ ಮಧ್ಯಾಹ್ನ ಆದದ್ದೇ ಗೊತ್ತಾಗ್ಲಿಲ್ಲ, ಯಾರಿಗೂ ಊಟದ ಹಂಗು ಅರಿವಿರಲಿಲ್ಲ. ಯಾಕೆಂದರೆ ಎಲ್ಲರೂ ತಮ್ಮ ಗೆಳೆಯ ಗೆಳತಿಯರನ್ನು ನೋಡಿದ ಖುಷಿಯಲ್ಲೇ ಮಗ್ನರಾಗಿ ಬಿಟ್ಟಿದ್ರು. ಈ ನಡುವೆ ಊಟಕ್ಕೂ ಕೂಡ ಕರೆ ಬಂದಿತ್ತು. ಎಲ್ಲರೂ ತಮ್ಮ ಗುಂಪಿನೊಂದಿಗೆ ಛಾಯಾಚಿತ್ರಗಳನ್ನು ತೆಗೆದುಕೊಂಡು ತಮ್ಮ ನೆನಪಿನ ಚಿತ್ರಣಗಳನ್ನು ಭರ್ತಿ ಮಾಡಿಕೊಂಡು ಊಟದ ಕಡೆ ಹೆಜ್ಜೆ ಹಾಕಿದ್ರು.
ಎಲ್ಲೋ ಹುಟ್ಟಿದು 50 ವರ್ಷದ ಹಿಂದೆ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಒಂದ್ ಕಡೆ ಸೇರಿದೀವಿ. ಒಂದ್ ಕಡೆ ಸೇರಿದ ತಕ್ಷಣದಿಂದ 1970-80ನೇ ಇಸ್ವಿಯಿಂದ ಜೊತೆಲಿದ್ದಂಥ ಸ್ನೇಹಿತರೆಲ್ಲ ಇವತ್ತು ಸೇರಿದೀವಿ. ಒಬ್ರಿಗೊಬ್ರು ನೋಡಿಕೊಂಡು 35ರಿಂದ 40 ವರ್ಷ ಆಗಿತ್ತು.
ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಆಶಾ ಆರ್ಗನೈಸ್ ಮಾಡಿ ನಮ್ಮನ್ನೆಲ್ಲ ಸೇರಿಸಿದ್ದಾರೆ. ಪ್ರತಿ ವರ್ಷ ನಾವು ಇದೇ ತರ ಸೇರ್ಕೊಂಡು ಈ ಒಂದು ಗೋಲ್ಡನ್ ಗ್ರೂಪನ್ನ ಬಹಳ ವ್ಯವಸ್ಥಿತವಾಗಿ ನಾವು ಕಾರ್ಯಕ್ರಮ ಮಾಡ್ಕೊಳ್ಳೋಣ. ಹಾಗೆ ಈ ಒಂದು ಕಾರ್ಯಕ್ರಮ ತುಂಬಾ ಹೆಮ್ಮೆ ಅನಿಸಿದೆ. ಯಾರೇ ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇರಲಿ, ತಮ್ಮ ತಮ್ಮ ಕೆಲಸಗಳನ್ನು ಒಂದು ದಿವಸ ಮಟ್ಟಿಗೆ ಬದಿಗೊತ್ತಿ ತಾವು ದಯಮಾಡಿ ಮುಂದಿನ ದಿನಾಂಕವನ್ನು ಈ ವರ್ಷನೇ ನಾವು ನಿಗದಿ ಮಾಡಿಕೊಂಡ್ರೆ ನಮಗೆ ಬರೋಕ್ಕೆ ಅನುಕೂಲ ಆಗುವಂತ ಒಂದು ದಿನಾಂಕ ನಿಗದಿ ಮಾಡ್ಕೊಳ್ಳೋಣ. ಅದನ್ನ ಈ ರೀತಿ ಇದಕ್ಕಿಂತ ಮುಂದಿನ ಸರಿ ಇದಕ್ಕಿಂತ ಜೋರಾಗಿ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಆಶಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗೋಲ್ಡನ್ ಗ್ರೂಪಿಗೆ ಊಟ ಪ್ರಕಾಶ ಕರಿ ಎಲ್ಲ.
ಹಾಗೆ ಎಲ್ಲ ಸಭೆಗಳನ್ನು ಮುಗಿಸಿ ಇವಾಗ ಎಲ್ಲ ಊಟಕ್ಕೆ ಬಂದಿದ್ದಾರೆ. ಇವಾಗ ಊಟದ ನಂತರ ಅವರು ಗೇಮ್ಸ್ ಎಲ್ಲ ಆಡಿ ಇವತ್ತಿನ ದಿನವನ್ನು ತುಂಬಾನೇ ಎಂಜಾಯ್ ಮಾಡಬೇಕು ಅಂತಿದ್ದಾರೆ. ಸರಿಸುಮಾರು ಒಂದು 40 ವರ್ಷದ ನಂತರ ಎಲ್ಲರೂ ಕೂತ್ಕೊಂಡು ಊಟ ಮಾಡುವ ಒಂದು ಸಮಯ ಇದೆಯಲ್ಲ, ತುಂಬಾನೇ ಒಂದು ಖುಷಿಯಾದಂಥ ವಿಚಾರ. ಆ ಭಾಗ್ಯ ಇವತ್ತು ಅವ್ರಿಗೆ ಒಲಿದಿದೆ. ಇವಾಗ ಇವ್ರನ್ನೆಲ್ಲ ನೋಡ್ತಾ ಇದ್ರೆ ನಮಗೂ ಅನ್ಸುತ್ತೆ, ನಾವು ಈ ರೀತಿಯ ಒಂದು ಗೋಲ್ಡನ್ ಟೀಮ್ ಕಟ್ಕೊಂಡು ನಾವು ನಮ್ಮ ಬ್ಯಾಚ್ನ ಜೊತೆ ಮತ್ತೆ ಸೇರ್ಬೇಕು ಅಂತ ಆಸೆ ಬರುತ್ತೆ. ಆಟೋಟ ಸ್ಪರ್ಧೆಗಳನ್ನೆಲ್ಲ ಆಡ್ಲಿಕ್ಕೆಲ್ಲ ರೆಡಿ ಆಗ್ತಾ ಇದ್ದಾರೆ. ಏನೆಲ್ಲ ಗೇಮ್ಸ್ಗಳನ್ನ ಆಡ್ತಾರೆ, ಹಾಗೆ ಹೇಗಿರುತ್ತೆ ಎಲ್ಲ ಆಟೋಟ ಸ್ಪರ್ಧೆಗಳು ಬನ್ನಿ ನೋಡೋಣ. ಬಲೂನ್ ಗೇಮ್ಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಬಲೂನನ್ನು ಕಾಲಿಗೆ ಕಟ್ಕೊಂಡು ಕೊನೆಯಲ್ಲಿ ಯಾರ ಬಲೂನ್ ಇರುತ್ತೆ ಅವರೇ ವಿನ್ನರ್ಸ್ ಅಂತ ಹೇಳ್ತಿದ್ದಾರೆ. ಓ, ಫುಲ್ ಫೈಟ್ ಇದೆ ಮ್ಯಾಚು. ವಾ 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 ವಾ, ಹೋಯ್ತು ಹೋಯ್ತು. ಇಲ್ಲ ಇಲ್ಲ, ಹೋಗಿಲ್ಲ ಹೋಗಿಲ್ಲ. ವಾ, ಹೋಯ್ತು, ಒಂದು ಹೋಯ್ತು, ಒಂದು ಹೋಯ್ತು. ಓ, ವಿನ್ನರ್ ವಿನ್ನರ್ ಚಿಕನ್ ಡಿನ್ನರ್. ಹಾ, ಇವು ಮೂರು ಮೂರು ಜನ.
ಬಲೂನ್ಗಳನ್ನು ಬಳಸಿ ಕೆಲವೊಂದು ಸ್ವಾರಸ್ಯಕರವಾದ ಆಟಗಳನ್ನು ಆಟ ಆಡಿಸಲಾಯಿತು. ಹಾಗೆ ಕಾರ್ಯಕ್ರಮದ ಕೊನೆಯಲ್ಲಿ ಎಲ್ರಿಗೂ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು.
ಆಟೋಟಗಳು, ಸ್ಪರ್ಧೆಗಳು ಹಾಗೆ ಮನೋರಂಜನೆ ಸ್ಪರ್ಧೆಗಳನ್ನೆಲ್ಲ ಮುಗಿಸಿ ಮನಸ್ಸು ತುಂಬಾನೇ ಖುಷಿಯಿಂದ ತೇಲಾಡ್ತಿದೆ. ಆದರೆ ಹೃದಯ ತುಂಬ ಭಾರದಿಂದ ಎಲ್ಲರೂ ಹೊರಡ್ತಾ ಇದ್ದಾರೆ ಅವರವರ ಮನೆಗಳಿಗೆ. ಈ ರೀತಿಯ ಕ್ಷಣಗಳನ್ನು ಯಾವತ್ತೂ ನಾವು ರಿಟರ್ನ್ ಮಾಡ್ಕೊಳಕ್ಕಾಗೋದಿಲ್ಲ. ಈ ರೀತಿಯ ಕ್ಷಣಗಳು ಸಿಕ್ಕರೆ ಎಲ್ಲರೂ ಎಂಜಾಯ್ ಮಾಡಿ ಅಂತಾನೆ ಹೇಳ್ತಾ ಈ ಲಾಗ್ನ ಇವತ್ತಿಗೆ ಎಂಡ್ ಮಾಡ್ತಿದ್ದೀವಿ. ಈ ವಿಡಿಯೋಸ್ ಇಷ್ಟ ಆದರೆ ದಯಮಾಡಿ ಲೈಕ್, ಸಬ್ಸ್ಕ್ರೈಬ್ ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.